ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಭ್ರಷ್ಟ ಇಂಧನ ಇಲಾಖೆ ಅಧಿಕಾರಿಗಳಿಗೆ ರಾಜ್ಯದ
ತಾವುಗಳು ಅಂದ್ರೆ ತಮ್ಮ ಪರವಾಗಿ ಇಲ್ಲಿ ಬೆಂಗಳೂರಲ್ಲಿರ್ತಕ್ಕಂಥ ಸಂಘದ ಪದಾಧಿಕಾರಿಗಳು ನನ್ನನ್ನು ಕಚೇರಿನಲ್ಲಿ ಈಗಾಗಲೇ ಭೇಟಿ ಮಾಡಿ ಈ ಹಲವಾರು ವಿಚಾರಗಳನ್ನ ಚರ್ಚೆಯನ್ನ ಮಾಡಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು 5ರಿಂದ 6 ಬೇಡಿಕೆಗಳನ್ನ ಇತ್ತು. ತಾವೆಲ್ಲರೂ ಇವತ್ತು ರಾಜ್ಯವ್ಯಾಪಿಯಿಂದ ಬಂದು ಇಲ್ಲಿ ಒಂದು ಸರ್ಕಾರದ ಗಮನ ಸೆಳೆಯಲಿಕ್ಕೆ ಒಂದು ಮುಷ್ಕರವನ್ನು ತಾವು ಹೂಡಿದ್ದೀರಿ. ನಿಮ್ಮ ಸಂಘದ ಅಧ್ಯಕ್ಷರು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸ್ಮಾರ್ಟ್ ಮೀಟರ್ ವಿಚಾರವನ್ನು ಮಾತನಾಡಿದ್ದಾರೆ. ಸ್ಮಾರ್ಟ್ ಮೀಟರ್ ಟೆಂಡರ್ಗೆ ಸಂಬಂಧಪಟ್ಟಂತೆ ಅದು ಒಂದು ಟೆಂಡರನ್ನು ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ ಕರೆದು ಆಸ್ ಪರ್ ರೂಲ್ ಅದನ್ನು ಫೈನಲೈಸ್ ಈಗಾಗಲೇ ಮಾಡಲಾಗಿದೆ. ತಮಗೆ ಗೊತ್ತಿರೋಂಥದ್ದು ವಿಚಾರ ಮಾಡಲಾಗಿದೆ. ಒಂದು ಏಜೆನ್ಸಿಗೆ ಕೊಟ್ಟು ಇಂಪ್ಲಿಮೆಂಟೇಷನ್ ಕೂಡ ಮಾಡಲಾಗಿದೆ. RAP DRP towns ಅಂತ ಏನು ಹೇಳ್ತೀವಿ, ಅಲ್ಲಿ ನಾವು ಮಿನಿಸ್ಟ್ರಿ ಆಫ್ ಪವರ್ ಮತ್ತು ಸೆಂಟ್ರಲ್ ಎಲೆಕ್ಟ್ರಿಸಿಟಿ ರೆಗ್ಯುಲೇಷನ್ CEA ಮತ್ತು KERC ವಿವಿಧ ಏಜೆನ್ಸಿಗಳ ನಿರ್ದೇಶನದ ಮೇರೆಗೆ ನಾವು ಮಾಡಲೇಬೇಕಾಗಿ ಬಂತು. ಹಾಗಾಗಿ 15/2ರಿಂದ ನಾವು ರೋಲ್ ಔಟ್ ಮಾಡಿದ್ದೇವೆ. ಇಲಾಖೆಯವರು ಹಿಂದೆ ಹೇಗೆ ನಡ್ಕೊಂಡ್ ಬಂದಿತ್ತು ಅದೇ ಒಂದು ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡಿಕೊಂಡು ನಿಮಗೂ ತೊಂದರೆ ಆಗಬಾರ್ದು, ಗ್ರಾಹಕರಿಗೂ ತೊಂದರೆ ಆಗಬಾರ್ದು, ಮತ್ತು ಕಂಪನಿಗೂ ಸಹ ನಷ್ಟ ಆಗಬಾರ್ದು. ಅಂದರೆ ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಲಿಕ್ಕೆ ನಾವು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗೋಣ. ಸೊ ಎಲ್ಲ ವಿಚಾರಗಳನ್ನು ನಾನು ಸನ್ಮಾನ್ಯ ಸಚಿವರ ಗಮನಕ್ಕೆ, ಸಚಿವರು ಅಂದರೆ ಅದ್ರ ಕೆಳಗೆ ಬರುವಂಥ ಎಲ್ಲ ಅಧಿಕಾರಿಗಳ ಗಮನಕ್ಕೆ ಆಗ್ತದೆ. ಅಂದರೆ ACS ಇರ್ತದೆ, ಮತ್ತು MD KPTCL ಅಥವಾ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಇರ್ಬೋದು, ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೇವೆ. ಸೊ ಇದರಲ್ಲಿ ಯಾವ್ಯಾವ್ದನ್ನ ಕ್ವಿಕ್ ಆಗಿ ಮಾಡ್ಲಿಕ್ಕಾಗತ್ತೆ ಅದನ್ನು ಕೂಡ ಮಾಡಲಿಕ್ಕೆ ನಾವು ಕ್ರಮವನ್ನು ವಹಿಸ್ತೇವೆ. ತಮ್ಮ ಕೋರಿಕೆ ಮೇರೆಗೆ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಕೂಡ ನಾನು ಅರೇಂಜ್ ಮಾಡ್ತೇನೆ. Thank you. ತಾವೆಲ್ಲರೂ ಈ ಮುಷ್ಕರವನ್ನು ಕೈ ಬಿಡಬೇಕು ಅಂತ ಕೇಳ್ಕೊಳ್ತೇನೆ.
ಇಡೀ ಇಂಡಿಯಾದಲ್ಲಿ ಇವರು ಟೆಂಡರ್ ಅನ್ನ ಕರೆದಿದ್ರು. ಇಡೀ ಇಂಡಿಯಾದಲ್ಲಿ ಆ ಟೆಂಡರ್ಗೆ ಭಾಗವಹಿಸಕ್ಕೆ ಇಬ್ಬರಿಗೆ ಮಾತ್ರ ಅರ್ಹತೆ ಇದೆ, ಇಬ್ಬರಿಗೇನೆ ಇಡೀ ಇಂಡಿಯಾದಲ್ಲಿ. ಇವರು ಕರೆದಿರುವಂತ ಟೆಂಡರ್ಗಳಲ್ಲಿ ಮಾಪಕ ತಯಾರಿಕರು ಟೆಂಡರ್ನಲ್ಲಿ ಭಾಗವಹಿಸಕ್ಕೆ ಆಗ್ತಾ ಇಲ್ಲ. ಒಬ್ಬ ವ್ಯಕ್ತಿಯ ಅನುಕೂಲಕ್ಕೋಸ್ಕರ ಈ ಟೆಂಡರ್ ಅನ್ನ ಕರೆದು ಇವತ್ತು ಅವೈಜ್ಞಾನಿಕವಾದ ದರವನ್ನ ನಿಗದಿ ಮಾಡಿ ರಾಜ್ಯದ ಗ್ರಾಹಕರಿಗೆ ಬರೆಯನ್ನ ಕೊಡ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ಒಂದು ಅಂಕಿಅಂಶದ ಪ್ರಕಾರ ಒಂದು ವರ್ಷಕ್ಕೆ ಸುಮಾರು ಹೊಸ ಸಂಪರ್ಕಗಳು 5 ಕಂಪನಿಗಳಿಂದ 3,75,000ಕ್ಕೂ ಅಧಿಕ ವಿದ್ಯುತ್ ಸಂಪರ್ಕಗಳು ಪ್ರತಿ ವರ್ಷ ಆಗ್ತಾ ಇದೆ. ಅಂದ್ರೆ ಒಂದು ಮಾಪಕಕ್ಕೆ ನಾವು ಇತರೆ ರಾಜ್ಯಗಳನ್ನ ರೇಟನ್ನು ನಾವು ಕೇಳಿದಾಗ ಕೆಲವು ರಾಜ್ಯಗಳಲ್ಲಿ 2800 ಇದೆ, 2600 ಇದೆ, ಆದರೆ ಇಲ್ಲಿ 5000ವನ್ನು ಮಾಡಿದ್ದಾರೆ. ಅಂದರೆ ಒಂದು ಮಾಪಕಕ್ಕೆ 2000ಕ್ಕೂ ಅಧಿಕ ಲಾಭಗಳು ಆ ಕಂಪನಿಯ ಒಬ್ಬ ವ್ಯಕ್ತಿಗೆ ಸಿಗ್ತಿದೆ. ಅಂದರೆ ಕೋಟ್ಯಾಂತರ ರೂಪಾಯಿ ಹಣ ಒಬ್ಬ ವ್ಯಕ್ತಿಗೆ ಸಿಗುವ ಉದ್ದೇಶದಿಂದ ಎಲ್ಲ ಅಧಿಕಾರಿಗಳು ಹಾಗೂ ಇಂಧನ ಇಲಾಖೆಯ ಎಲ್ಲ ಅಧಿಕಾರಿಗಳು ಕಿಕ್ ಬ್ಯಾಕ್ ಅನ್ನು ಪಡೆದು ಈ ಟೆಂಡರನ್ನು ಕೊಟ್ಟಿದ್ದಾರೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಮಾಪಕ ತಯಾರಿಕಾ ಕಂಪನಿಗಳಿಗೆ ಟೆಂಡರಲ್ಲಿ ಭಾಗವಹಿಸೋಕ್ಕೆ ಅನುಮತಿಯನ್ನು ಕೊಟ್ಟಿದ್ರೆ ಅವರು ಹಲವಾರು ಕಂಪನಿಗಳಿದೆ, HPL ಇದೆ, ಜೀನಸ್ ಇದೆ, ಸ್ನೈಡರ್ ಇದೆ, ಹಾಗೆ 10 ಹಲವಾರು ಕಂಪನಿಗಳು ಸ್ಪರ್ಧಾತ್ಮಕವಾದ ದರದಲ್ಲಿ ಕೋಟ್ ಮಾಡಿ ಗ್ರಾಹಕರಿಗೆ ಹಾಗೂ ಅವರ ಒಂದು ಕಂಪನಿಯ ಒಂದು ಬೆಳವಣಿಗೆಗೆ ಅವರು ಸ್ಪರ್ಧೆ ಮಾಡ್ತಾ ಇದ್ರು. ಇವತ್ತು ಒಬ್ಬ ವಿದ್ಯುತ್ ಗುತ್ತಿಗೆದಾರನಿಗೆ ಕೊಟ್ಟಿದ್ದಾರೆ.